ಕೂಡಲೇ KARKALAದಲ್ಲಿ ಸುಮಾರು ಸಾಧಾರಣ ಒಂದು ಚುನಾವಣೆ ನಡೆದ ನಂತರ KARKALAದ ಶಾಸಕ KARKALAದಲ್ಲಿ ಇರುವುದು ಸ್ವಲ್ಪ ಕಡಿಮೆ, ಅವರು ಬೆಂಗಳೂರಿನಲ್ಲೇ ಇರುವುದು ಜಾಸ್ತಿ. ಹಾಗಾಗಿ ಇದು ಪರಶುರಾಮನ ಥೀಮ್ ಪಾರ್ಕ್ ವಿಚಾರದಲ್ಲಿ ಅವರಿಗೆ ಬಹಳಷ್ಟು ಇರುಸು ಮುರುಸಾಗಿರುವುದರಿಂದ ಅವರು ಊರಿಗೆ ಬರೋದು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಈ ಅತ್ಯಾಚಾರ ಪ್ರಕರಣ ನಡೆದ ಕೂಡಲೇ ತಕ್ಷಣ ಅವರು ಬೆಳಿಗ್ಗೆ ಊರಿಗೆ ಬಂದು ಒಂದು ಕಾರ್ಯಕ್ರಮವನ್ನು, ಸಭೆಯನ್ನು ಸಂಘಟಿಸಿ ಆ ಸಭೆಯಲ್ಲಿ ಬಹಳ ರೋಷಾವೇಶದಿಂದ ಮಾತಾಡಿದ್ದಾರೆ. ಆ ರೋಷಾವೇಶದ ಮಾತುಗಳಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಮುಸಲ್ಮಾನರು ಇಂತಹ ಕೃತ್ಯಗಳನ್ನು ಮಾಡಿದ್ರೆ ನಮ್ಮ ಹಿಂದೂ ಯುವಕರು ಕೂಡ ಅಂತಹ ಅತ್ಯಾಚಾರದ ಪ್ರಕರಣಗಳಲ್ಲಿ ಭಾಗವಹಿಸಿದ್ರೆ ಈ ದೇಶದಲ್ಲಿರುವ ಫ್ರಿಡ್ಜ್ಗಳು ಕೂಡ ಸಾಕಾಗ್ಲಿಕ್ಕಿಲ್ಲ ಅಂತ ಹೇಳುವಂತ ಒಂದು ಮಾತನ್ನು ಹೇಳಿದ್ದಾರೆ. ಇವರು ಪರೋಕ್ಷವಾಗಿ ನಮ್ಮ ಹಿಂದೂ ಯುವಕರಿಗೆ ಅತ್ಯಾಚಾರಕ್ಕೆ ಪ್ರೇರಣೆ ನೀಡುವಂತಹ ಮಾತುಗಳನ್ನು ಆಡ್ತಿದ್ದಾರೆ. ಈ ಮಾತನ್ನ ನಾಗರಿಕ ಸಮಾಜ ಒಪ್ಪುವಂಥದ್ದಲ್ಲ, ಇದನ್ನೆಲ್ಲರೂ ಸೇರಿ ಖಂಡಿಸಬೇಕು. ಮತ್ತೊಂದು ಮಾತನ್ನ ಹೇಳ್ತಾ ಅವರು, ಈ ಜಿಲ್ಲೆಯಲ್ಲಿ ಡ್ರಗ್ಸ್ನ ಮಾಫಿಯಾಗಳು ತುಂಬಾನೇ ಬೆಳೀತಾ ಇದೆ. ಈ ಪ್ರಕರಣದಲ್ಲಿ ಆ ಆರೋಪಿಗೆ ಡ್ರಗ್ಸ್ ತಂದುಕೊಟ್ಟವರು ಯಾರು, ಇದರ ಬಗ್ಗೆ ತನಿಖೆ ನಡೆಸಬೇಕು, ಇದರ ಮೂಲವನ್ನು ಹುಡುಕ್ಬೇಕು ಅನ್ನೋಂಥ ಒಂದು ಮಾತನ್ನ ಆ ಸಭೆಯಲ್ಲಿ ಹೇಳ್ತಾರೆ. ಈ ಸಭೆ ನಡೆದು ಸಾಯಂಕಾಲ ಆಗುವಾಗ ಅಭಯ್ ಅನ್ನುವಂತಹ ಒಬ್ಬ ಹುಡುಗನನ್ನ ಈ ಪ್ರಕರಣದಲ್ಲಿ ಬಂಧನ ಮಾಡ್ತಾರೆ. ಈ ಅಭಯ್ ಹಿನ್ನೆಲೆ ಮೂಲತಃ ಯಾರು ಅಂತ ನೋಡ್ಲಿಕ್ಕೆ ಹೋದ್ರೆ, ಅಭಯ್ ಅನ್ನುವಂಥವನು KARKALAದ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತ. KARKALA ನಗರದ ಬಿಜೆಪಿಯ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಮುಂಚೂಣಿಯಲ್ಲಿ ಭಾಗವಹಿಸುತ್ತಾ, ಹಿಂದೂ ಸಂಘಟನೆಗಳ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸುತ್ತಾ, ಎಲ್ಲದರಲ್ಲೂ ಕೂಡ ಸಕ್ರಿಯವಾಗಿರುವಂತಹದನ್ನು ಕಂಡು ಬರ್ತಾ ಇದೆ. ಈ ಶಾಸಕರು ಇದರ ಮೂಲವನ್ನ ಹುಡುಕ್ಬೇಕು ಹುಡುಕ್ಬೇಕಂತ ಹೇಳುವಾಗ ಇವನ ಫೇಸ್ಬುಕ್ನ ಪ್ರೊಫೈಲ್ನ ಕವರ್ ಪೇಜ್ನಲ್ಲಿ ಶಾಸಕರ ಫೋಟೋವೇ ಕಂಡು ಬಂದಿರುವಂಥದ್ದು. ಡ್ರಗ್ಸ್ ಜಾಲದ ಮೂಲವು ಶಾಸಕರ ಫೋಟೋದೊಂದಿಗೆ ಒಂದು ಹೊಂದಾಣಿಕೆ ಆಗುವಂಥದ್ದು ಕಂಡು ಬರ್ತಾ ಇದ್ರೆ ಎಲ್ಲದರ ಬಗ್ಗೆ ಒಂದು ಅನುಮಾನ ಮೂಡಿ ಬರುವುದು ಸಹಜ. ಹಾಗಾಗಿ ಯಾವಾಗ ಮೂರನೇ ಆರೋಪಿ ಬಿಜೆಪಿ ಕಾರ್ಯಕರ್ತ ಅನ್ನುವಂಥದ್ದೊಂದು ಹೊರಗೆ ಬಂತು, ಅದಾದ ನಂತರ ಇವರ ಯಾವುದೇ ಹೋರಾಟಗಳಿರಲಿ, ಯಾವುದೇ ಪತ್ರಿಕಾ ಹೇಳಿಕೆಗಳಿರಲಿ ಎಲ್ಲವೂ ಬಂದಾಗಿದೆ. KARKALAದ ಬಿಜೆಪಿ ಕಚೇರಿಯಲ್ಲಿ ನೀರವ ಮೌನ ಆವರಿಸಿಕೊಂಡಿದೆ. ಹಾಗಾಗಿ ಇನ್ನಾದ್ರೂ ನಮ್ಮ ಶಾಸಕರು ಇಂಥ ಕೀಳು ಮಟ್ಟದ ರಾಜಕೀಯವನ್ನು ಮಾಡದೆ ಒಳ್ಳೆಯ ರೀತಿಯ ರಾಜಕಾರಣ ಮಾಡಲಿ ಅಂತ ಹೇಳಿ.